ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಈ ವ್ಲಾಗ್ ಬಂದುಬಿಟ್ಟು ವಿಜಯಪುರ ಬ್ಲಾಗ್. ಅಂದರೆ ನಾವು ಮೈಸೂರು ಟೂರ್ ಮುಗಿಸಿ ಬಂದ ತಕ್ಷಣ ಸ್ವಲ್ಪ ಗ್ಯಾಪ್ ತೊಗೊಂಡು ಮತ್ತೆ ಬಿಜಾಪುರಕ್ಕೆ ಹೋಗಿದ್ವಿ. ಸೊ ಆ ಒಂದು ವ್ಲಾಗನ್ನು ಇವತ್ತು ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆಗೆ ನಾವು ವಿಜಯಪುರ ಅಂತ ಅನ್ನೋದು ಕಡಿಮೆ, ಬಿಜಾಪುರ ಅಂತಲೇ ಕರೆಯೋದು. Because ನಮ್ಮ ಅಥಣಿ ಬಿಜಾಪುರಿಂದ ತುಂಬಾ ಸಮೀಪ ಆಗುತ್ತೆ. ಆ್ಯಂಡ್ ನೋಡಿ, ಇಷ್ಟು ದಿನ ನಾನು ವ್ಲಾಗನ್ನು ಅಪ್ಲೋಡ್ ಮಾಡಿಲ್ಲ. ಸೊ ಯಾಕೆ ಅಪ್ಲೋಡ್ ಮಾಡಿಲ್ಲ ಅನ್ನೋದಕ್ಕೂ ಕೂಡ ಕಾರಣ ಈ ಒಂದು ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ನಾವು ಜಸ್ಟ್ ಬಂದು ರೀಚ್ ಆಗಿದ್ದೀವಿ. ಬಂದ ತಕ್ಷಣವೇ ನಾವು ಇಲ್ಲಿ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ನಂತರ ಊಟಕ್ಕೆ ಕೂತ್ಕೊಂಡ್ವಿ. Because ಊಟದ ಟೈಮ್ ಆಗಿತ್ತು, ಆಲ್ರೆಡಿ ಎರಡು ಗಂಟೆ ಎಲ್ಲ ಆಗಿಬಿಟ್ಟಿತ್ತು ನಾವು ಹೋಗಿ ರೀಚ್ ಆಗೋ ಅಷ್ಟರಲ್ಲಿ. ಸೊ ಮನೆಯಿಂದನೇ ಪಲಾವನ್ನು ಮಾಡ್ಕೊಂಡು ಬಂದಿದ್ವಿ. ಹಾಗೆ ಬೆಳಗ್ಗೆ ಇಡ್ಲಿ ಮಾಡಿದ್ವಿ ಟಿಫಿನ್ಗೆ ಅಂತ. ಸೊ ಅದನ್ನು ಕೂಡ ಎಲ್ಲನೂ ತೊಗೊಂಬಂದು ಇಲ್ಲೇ ಇವಾಗ ಊಟ ಮಾಡ್ತಾ ಇದ್ದೀವಿ ನಾವು. ಸೊ ಊಟ ಎಲ್ಲ ಮಾಡಿ ಆದ ತಕ್ಷಣ ಇವಾಗ ನಾವು ಇಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಟಿಕೆಟ್ ತೊಗೊಂಡ್ಬಿಟ್ಟು ನಂತರ ಗೋಲ್ ಗುಂಬಜನ ನೋಡೋದಕ್ಕೆ ಒಳಗಡೆ ಪ್ರವೇಶ ತಗೊಳ್ತೀವಿ. ಸೊ ಇಲ್ಲಿ ಬಂದುಬಿಟ್ಟು ಗೋಲ್ ಗುಂಬಜ್ ನೋಡೋದಕ್ಕೆ ಬೇರೆ ಟಿಕೆಟ್ ಇರುತ್ತೆ ಆ್ಯಂಡ್ ಅದ್ರ ಎದುರುಗಡೆ ಇರುವಂತಹ ಮ್ಯೂಸಿಯಂ ನೋಡೋದಕ್ಕೆ ಬೇರೆ ಟಿಕೆಟ್ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಎರಡೂ ಕೂಡ ತಗೊಳ್ಬೇಕಾಗತ್ತೆ.
ಸೆಕ್ಯೂರಿಟಿನ ಏನರ ತಂದಿರ್ತಾರಲ್ಲ.
ಸೊ ಪ್ರಪಂಚದ ಎಂಟನೇ ಅದ್ಭುತಗಳಲ್ಲಿ ಒಂದಾದಂತಹ ಗೋಲ್ ಗುಮ್ಮಟನ್ನು ಇವತ್ತು ನಾವು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀವಿ. ಸೊ ಬನ್ನಿ ಹಾಗಾದರೆ ನೋಡೋಣ. ಸೊ ಈ ಒಂದು ಗೋಲ್ ಗುಮ್ಮಟಕ್ಕೆ ಗುಮ್ಮಟ ಅಂತಲೂ ಕೂಡ ಕರೀತಾರೆ, ಹಾಗೆ ಗುಂಬಜ್ ಅಂತಲೂ ಕೂಡ ಕರೀತಾರೆ. ಸೊ ನಮ್ಮ ಕಡೆಗೆ ಆಡು ಭಾಷೆಯಲ್ಲಿ ಗುಮ್ಮಟ ಅಂತಲೇ ನಾವು ಕರೆಯೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಎತ್ತರವಾಗಿದೆ ಅಂತ ಅದರ ಎದುರುಗಡೆ ಹೋದಾಗಲೇ ಗೊತ್ತಾಗುತ್ತೆ. ದೂರಿನಿಂದ ನೋಡಿದರೆ ಅಷ್ಟೊಂದು ಫೀಲ್ ಆಗಲ್ಲ, ಬಟ್ ಎದುರುಗಡೆ ಹೋದಾಗ ಅದು ಎಷ್ಟು ಹೈಟಲ್ಲಿದೆ ಅನ್ನೋದನ್ನು ನೋಡ್ಬೋದು ನಾವು. ಸೊ ಇಲ್ಲಿ ನಮ್ಮದು ಫೋಟೋಶೂಟ್ ಕೂಡ ನಡೀತಾ ಇತ್ತು. ಇಲ್ಲಿ ಇವಾಗ ಆದ್ಯ ಕೂಡ ಫೋಟೋ ತಕ್ಕೊಳ್ತಾ ಇದ್ಲು. ಸೊ ಇದು ಒಂದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬಹುದು. ಆ್ಯಂಡ್ ನಮ್ಮ ಅಥಣಿಗೆ ತುಂಬಾ ಸಮೀಪ ಆಗುವ ಒಂದು ಟೂರಿಸ್ಟ್ ಪ್ಲೇಸ್ ಇದು.
ಶಾಲೆ ವತಿಯಿಂದನೂ ಕೂಡ ಪ್ರವಾಸಕ್ಕೆ ಅಂತ ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ತಾರೆ. ಸೊ ಅದೇ ರೀತಿ ಫ್ಯಾಮ್ಲಿಯವರು ಕೂಡ ಸ್ಯಾಟರ್ಡೆ ಸಂಡೇ ಬಂದುಬಿಟ್ರೆ ಇಲ್ಲಿ ತುಂಬ ರಶ್ ಇರುತ್ತೆ. ಸೊ ಫ್ಯಾಮ್ಲಿಯವರು ಕೂಡ ಇಲ್ಲಿ ಬಂದು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ತಾರೆ. ಸೊ ಇದು ಬಂದ್ಬಿಟ್ಟು ಮ್ಯೂಸಿಯಂ. ಸೊ ಇಲ್ಲಿ ಒಳಗಡೆ ಎಲ್ಲನೂ ಕೂಡ ಹಳೆ ಕಾಲದ ವಸ್ತುಗಳಿದ್ದಾವೆ. ಅಂದರೆ ಯುದ್ಧದಲ್ಲಿ ಬಳಸಿದಂತಹ ವಸ್ತುಗಳು, ಹಾಗೆ ಅವರು ದಿನನಿತ್ಯ ಬಳಸ್ತಿದ್ದಂತಹ ವಸ್ತುಗಳು ಕೂಡ ಈ ಒಂದು ಮ್ಯೂಸಿಯಮಲ್ಲಿದ್ದಾವೆ. ಬಟ್ ನಾವು ಮ್ಯೂಸಿಯಮ್ಗೆ ಹೋಗಲಿಲ್ಲ, because time ತುಂಬ ಬೇಕಾಗುತ್ತೆ ಮ್ಯೂಸಿಯಂ ನೋಡೋದಕ್ಕೆ. ಹಾಗಾಗಿ ಡೈರೆಕ್ಟ್ ನಾವು ಗುಂಬಜನ್ನು ನೋಡೋದಕ್ಕೆ ಅಂತಲೇ ಹಿಂದ್ಗಡೆ ಹೊರಟಿದ್ದೀವಿ.
ಯಾರ್ ಫೋನ್ ರೀ? ನೀಲ್ಕಂಠ ಇಲ್ರಿ,
ಸೊ ಇಲ್ಲಿ ನೋಡಿ, ಇಲ್ಲಿಂದ ಹತ್ಕೊಂಡು ಒಳಗಡೆ ಹೋದರೆ ಗುಂಬಜ್ ಸಿಗುತ್ತೆ.
ಈಗ ಮಾಡ್ರಿ.
ಸೊ ಇವಾಗ ಹೊರಟಿದ್ದೀವಿ. ಸೊ ತಾವೀಗ ನೋಡಬಹುದು ಗೋಲ್ ಗುಂಬಜ್ ಎಷ್ಟೊಂದು ಎತ್ತರವಾಗಿದೆ ಅಂತ. ಹಾಗೆ ಈ ಗೋಲ್ ಗುಂಬಜನ್ನು ಆದಿಲ್ ಶಾಹಿಗಳು ನಿರ್ಮಾಣ ಮಾಡ್ತಾರೆ. ಸೊ ಅವರ ಒಂದು ಗೋರಿಯನ್ನು ಇಲ್ಲಿ ಒಳಗಡೆ ಇರಿಸಿದ್ದಾರೆ. ಸೊ ಅದನ್ನು ಕೂಡ ನೋಡೋಣ ಬನ್ನಿ. ಸೊ ಎದುರಿಗೆ ಈ ಥರ ಒಂದು ಕೊಳದ ಥರ ಇಲ್ಲಿ ನಮಗೆ ಕಾಣಿಸುತ್ತೆ, ಬಟ್ ನೀರೇನು ಇರಲಿಲ್ಲ, ಹಾಗೆ ಇತ್ತು ಇದು ಒಂದು.
ಅದೇಲ್ಲ ಇಲ್ಲೇ ಹೊರಗೆ.
ಸೊ ನಾವು ಬಂದಿರೋದು ಸ್ಯಾಟರ್ಡೇ ಆಗಿರೋದ್ರಿಂದ ಇಲ್ಲಿ ಜಾಸ್ತಿ ಏನು ರಶ್ ಇರಲಿಲ್ಲ. ಸೊ ಹಾಗಾಗಿ ಫ್ರೀ ಆಗಿ ಹೋಗ್ತಾ ಇದ್ವಿ. ಸೈಡಿಂದ ನೋಡ್ಬೋದು ಎಷ್ಟೊಂದು ಎತ್ತರವಾಗಿ ಕಾಣಿಸುತ್ತೆ. ಸೊ ಇವಾಗ ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ಹೈ ಸೆಕ್ಯೂರಿಟಿ ಕೂಡ ಇದೆ. ಸೊ ಎಲ್ಲನೂ ಕೂಡ ಚೆಕ್ ಮಾಡಿನೇ ಒಳಗಡೆ ಬಿಡ್ತಾರೆ. ಸೊ ಮೊದಲಿಗೆ ಇಲ್ಲಿ ನಾವು ನೋಡಬಹುದು, ಇದು ಬಂದ್ಬಿಟ್ಟು ಆದಿಲ್ ಶಾಹಿಯವರ ಗೋರಿ. ಹಾಗೆ ಪಕ್ಕದಲ್ಲಿ ಇಲ್ಲಿ ನಾಲ್ಕು ಕಡೆಗೂ ಈ ಥರ ಮೇಲೆ ಹೋಗೋದಕ್ಕೆ ದಾರಿ ಇದೆ. ಸೊ ಇಲ್ಲಿ ಆದ್ಯ ಮತ್ತು ಅವ್ರ ಡ್ಯಾಡಿ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇಲ್ಲ. ನಾನು, ಅಪ್ಪಾಜಿ, ಅಮ್ಮ ಕೆಳಗಡೆನೆ ಕೂತಿದ್ದೀವಿ. ಅದೇ ರೀತಿ ಅತ್ತಿಗೆ, ಅಣ್ಣ ಮತ್ತು ಗೋಲು ಕೂಡ ಮುಂದೆ ಹೋಗಿದ್ದಾರೆ. ಸೊ ಇಲ್ಲಿ ನಮ್ಮ ಆದ್ಯ ಹೆದರು ಬಿಟ್ಲು ಹೋಗೋದಕ್ಕೆ, ತುಂಬ ಕತ್ತಲೆ ಇತ್ತು ಅಂತ ರಿಟರ್ನ್ ಕೂಡ ಬಂದ್ಲು ಅವಳು.
ये बोलो मैं यहाँ चलते हैं जंगल में, यहाँ चलते हैं, चलता हूँ। क्या होता है, दो दो घंटे बोले तो नहीं अभी छुट्टी हो तो भी अब पूरा गया तो काम है। वो जान मरना तो चार चार घंटे।
ಅದು ಅದು ಅದು.
ಸೊ ಗೋಲ್ ಗುಂಬಜ್ ಮೇಲಿಂದ ನೋಡಿ ಬಂದ ನಂತರ ಇಲ್ಲಿ ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು ಫೋಟೋ ವಿಡಿಯೋಸ್ ಎಲ್ಲನೂ ಕೂಡ ತಕ್ಕೊಂಡ್ವಿ. ಆ್ಯಕ್ಚುಲಿ ಈ ಗೋಲ್ ಗುಂಬಜ್ ನೋಡಿ ಬಂದ ತಕ್ಷಣ, ಅಂದರೆ ನಾವು ಸ್ಯಾಟರ್ಡೇ ಗೋಲ್ ಗುಂಬಜ್ ನೋಡೋದಕ್ಕೆ ಅಂತ ಹೋಗಿದ್ವಿ. ಸೊ ಸಂಡೇ ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮಂಗೆ ತುಂಬ ಸೀರಿಯಸ್ ಆಗಿತ್ತು, ಅಂದರೆ ಆರಾಮ್ ತಪ್ಪಿತ್ತು ಅವ್ರಿಗೆ. ಸೊ ಹಾಗಾಗಿ ಸಂಡೇ ಮತ್ತೆ ಹಾಸ್ಪಿಟಲೆಲ್ಲ ಅಡ್ಮಿಟ್ ಮಾಡಿದರು. ಬಟ್ ಅಡ್ಮಿಟ್ ಮಾಡಿದರೂ ಕೂಡ ಏನೂ ಪ್ರಯೋಜನ ಆಗಲಿಲ್ಲ. ಮಂಡೇ ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ತೀರಿ ಹೋದರು. ಸೊ ಆ ಒಂದು ಶಾಕಿಂದ ನನಗೆ ಹೊರಗೆ ಬರೋದಕ್ಕೆ ತುಂಬಾ ಟೈಮ್ ಬೇಕಾಯಿತು. Because ಅವರು ನನ್ನ ಹತ್ರ ತುಂಬಾ ಕ್ಲೋಸ್ ಆಗಿದ್ದರು. ಸೊ ತುಂಬ ಆತ್ಮೀಯರನ್ನು ಕಳ್ಕೊಂಡಾಗ ತುಂಬಾ ನೋವಾಗುತ್ತೆ. ಆ್ಯಂಡ್ ಅದೇ ರೀತಿ ಆ ಶಾಕಿಂದ ಹೊರಗೆ ಬರೋದಕ್ಕೆ ನಮಗೆ ತುಂಬ ಟೈಮ್ ಕೂಡ ಬೇಕಾಗುತ್ತೆ. ಹಾಗೆ ನಾನು ಇನ್ನೂ ಒಂದು ಗುಡ್ ನ್ಯೂಸ್ ಕೂಡ ಹೇಳ್ತಾ ಇದ್ದೀನಿ ಈ ಒಂದು ವ್ಲಾಗಲ್ಲಿ. ಸೊ ನಾನಿವಾಗ ಸೆಕೆಂಡ್ ಬೇಬಿ ಕನ್ಸೀವ್ ಇದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಗಿತ್ತು. ಸೊ ಇದೆಲ್ಲನೂ ಕೂಡ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಎರಡು ಮೂರು ತಿಂಗಳಾಯಿತು ಯಾವುದೇ ವ್ಲಾಗನ್ನು ಅಪ್ಲೋಡ್ ಮಾಡಿದ್ದಿಲ್ಲ. ಸೊ ಇವತ್ತು ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ರೀತಿ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಇನ್ಮೇಲೆ ವಿಡಿಯೋಸ್ ಆದಷ್ಟು ಹಾಕಲಿಕ್ಕೆ ಟ್ರೈ ಮಾಡ್ತೀನಿ.
ಇವೆಲ್ಲನೂ ಕೂಡ ತೋಪುಗಳು ನೋಡಿ, ಆದಿಲ್ ಶಾಹಿಯವರ ಕಾಲದ ಯುದ್ಧದ ಸಾಮಗ್ರಿಗಳು ಇವು. ಎಷ್ಟು ದೊಡ್ಡದಾಗಿದ್ದಾವೆ ಅಂತಂದರೆ ಅದರ ಹತ್ರ ನಿಂತ್ಕೊಂಡು ನೋಡಿದ್ರೇ ಗೊತ್ತಾಗುತ್ತೆ. ಈ ವಿಜಾಪುರದಲ್ಲಿ ತುಂಬಾ ಈ ಥರ ಪ್ಲೇಸಸ್ಗಳಿದ್ದಾವೆ ನೋಡಬೇಕಾದಂಥದ್ದು. ಬಟ್ ನಾವು ಆಯ್ಕೆ ಮಾಡಿಬಿಟ್ಟು ಒಂದೆರಡು ಮೂರು ಅಷ್ಟೇ ನೋಡ್ತಾ ಇದ್ದೀವಿ. ಸೊ ಇವಾಗ ಗೋಲ್ ಗುಂಬಜ್ ವೀಕ್ಷಣೆ ಆದ ತಕ್ಷಣ ನಾವು ಶಿವಗಿರಿಗೆ ಹೋಗ್ತಾ ಇದ್ದೀವಿ. ಸೊ ಆ ಶಿವಗಿರಿ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ತಾವು ನೋಡ್ತೀರಾ. ಸೊ ಇವಾಗ ನಾವು ಗೋಲ್ ಗುಂಬಜಿಂದ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. Thank you.